Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರೋದು ಸಿಂಗಲ್ ಸ್ಟೋನ್ ಓಲೆಗಳು ತುಂಬಾನೇ ಕಡಿಮೆ ಗ್ರಾಮ್ನಲ್ಲಿ ಮಾಡಿರುವಂತದ್ದು ಇದರಲ್ಲಿ ಪರ್ಲ್ ಹಾಗೇನೆ ರೆಡ್ ಅಂಡ್ ಗ್ರೀನ್ ಸ್ಟೋನ್ಸ್ ಅಲ್ಲಿ ಡಿಸೈನ್ಸ್ ನ ನೀವು ನೋಡಬಹುದು ಡೈಲಿ ವೇರ್ ಆಫೀಸ್ ವೇರ್ಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಇದರ ವೇಟ್ ರೇಂಜ್ ಬಂದು ಕೇವಲ ಒಂದು ಗ್ರಾಮ್ ನಾನೂರು ಮಿಲಿಯಿಂದ ಒಂದು ಗ್ರಾಮ್ ಆರ್ನೂರು ಮಿಲಿ ಇದೆ ಸೊ ನಿಮ್ಗೇನಾದ್ರೂ ಈ ರೀತಿ ಡಿಸೈನ್ಸ್ ಬೇಕಿದ್ರೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪಿಂದ ನೀವು ಪರ್ಚೇಸ್ ಮಾಡಬಹುದು ಆಂಟಿಕ್ ಫಿನಿಶ್ ಅಲ್ಲಿ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಓಲೆ ಸುತ್ತ ಸ್ಮಾಲ್ ಪರ್ಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಡಿಸೈನ್ ಅಂತೂ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಇದರ ನೆಟ್ ವೇಟ್ ಬಂದು ಕೇವಲ ಆರು ಗ್ರಾಮ್ ಆರ್ನೂರ ನಲವತ್ತು ಮಿಲಿ ಅಂಡ್ ಈ ಡಿಸೈನ್ ಬಂದು ರತನ್ ಜ್ಯುವೆಲ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ರಾಮ್ಲೀಲಾ ಓಲೆ ಡಿಸೈನ್ ಓಲೆನಲ್ಲಿ Lakshmi with small leaf design ಬರುತ್ತೆ ನಿಮಗೆ ಬಾಲಿನಲ್ಲಿ ಇದಕ್ಕೆ ಪಿಂಕ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ನೀವು ಬೇಕಿದ್ರೆ ಪರ್ಲ್ ಅಥವಾ ಗ್ರೀನ್ ಬೀಡ್ಸ್ ಕೂಡ ಹಾಕ್ಸ್ಕೋಬಹುದು ಫಂಕ್ಷನ್ ವೇರ್ಗೆಲ್ಲ ಈ ತರ ಡಿಸೈನ್ಸ್ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ನಿಮಗೆ ಇದರ ವೇಟ್ ಬಂದು ಕೇವಲ ಆರು ಗ್ರಾಮ್ ಇದು ಕನಕ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ ನೆಕ್ಸ್ಟ್ ಬ್ಯೂಟಿಫುಲ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು Lakshmi with peacock design earrings light weight ಅಲ್ಲಿ ತುಂಬಾನೇ ಚೆನ್ನಾಗಿದೆ ನೋಡಿ ಡಿಸೈನು ಓಲೆನಲ್ಲಿ ರೂಬಿ ಸ್ಟೋನ್ಸ್ ಹಾಗೇನೆ ಸ್ಮಾಲ್ ಪರ್ಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಇದನ್ನ ನೀವು ನೆಕ್ಲೆಸ್ ಅಥವಾ ಲಾಂಗ್ ಹಾರ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೊಂಡ್ರೆ ಟ್ರೆಡಿಷನಲ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ ಅಂಡ್ ವೇರ್ ಮಾಡಿದಾಗ ತುಂಬಾನೇ ದೊಡ್ಡದಾಗಿ ಕಿವಿ ತುಂಬಾ ಕಾಣುತ್ತೆ ನಿಮ್ಗೆ ಓಲೆ ಡಿಸೈನು ಇದರ ವೆಯ್ಟ್ ನೋಡೋದಾದ್ರೆ ಐದು ಗ್ರಾಮ್ ಏಳ್ನೂರ ಅರವತ್ತು ಮಿಲಿ ಇದೆ ಇಷ್ಟು ಲೈಟ್ ವೇಟ್ ಅಲ್ಲಿ ಇಂಥ ಒಳ್ಳೆ ಡಿಸೈನ್ ಯಾರಿಗೆ ತಾನೇ ಇಷ್ಟ ಆಗಲ್ಲ ಸೊ ನಿಮ್ಗೇನಾದ್ರೂ ಈ ಒಂದು ಡಿಸೈನ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ ನೆಕ್ಸ್ಟ್ ಡಿಸೈನ್ ಬಂದು ಹಾಫ್ ಜುಮ್ಕಾ ಇಯರಿಂಗ್ಸ್ ಇದರಲ್ಲಿ ಕೂಡ ಸ್ಮಾಲ್ ಲಕ್ಷ್ಮಿ ಡಿಸೈನ್ ಬರುತ್ತೆ ನೀವು ನೋಡ್ತಾ ಇರಬಹುದು ಇದಕ್ಕೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿರೋದ್ರಿಂದ ತುಂಬಾನೇ ಲುಕ್ ಆಗಿ ಕಾಣಿಸ್ತಾ ಇದೆ ಇಯರಿಂಗ್ಸ್ ನಾರ್ಮಲ್ ಜುಮ್ಕಾಗಳಿಗಿಂತ ಈ ತರ ಡಿಫ್ರೆಂಟ್ ಆಗಿ ಹಾಫ್ ಜುಮ್ಕಾ ಕೂಡ ನೀವು ಟ್ರೈ ಮಾಡಬಹುದು ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ಈ ತರ ಡಿಸೈನ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದರ ವೆಯ್ಟ್ ಬಂದು ಆರು ಗ್ರಾಮ್ ಇನ್ನೂರ ಮೂವತ್ತು ಮಿಲಿ ಇದೆ ಇದು S R V jewellers Tumakuru ಶಾಪಿಂದ ತೋರಿಸ್ತಾ ಇರೋದು ಇದರಲ್ಲಿ ಕೂಡ all over India shipping available ಇದೆ ನಿಮ್ಗೆ ಏನಾದರೂ ಬೇಕಿದ್ರೆ ಪರ್ಚೇಸ್ ಮಾಡಬಹುದು ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಬಿಳಿ ಹರಳಲ್ಲಿ ಮಾಡಿರುವಂತ ಓಲೆ ಡಿಸೈನು ಈ ತರ ಡಿಸೈನ್ಸ್ ನ ವಯಸ್ಸಾಗಿರೋರು ಹಾಗೇನೆ ಅಮ್ಮಂದ್ರು ತುಂಬಾನೇ ಇಷ್ಟಪಡ್ತಾರೆ ಓಲೆ ಕೆಳಗೆ ಮಾಟಿ ಕೂಡ ಬರುತ್ತೆ ಇದು ರಿಮೂವಬಲ್ ಟೈಪ್ ಇರುತ್ತೆ ನಿಮಗೆ ನೀವು ಬೇಕಾದ್ರೆ ಹಾಕೋಬಹುದು ಇಲ್ಲಾಂದ್ರೆ ಬರೀ ಓಲೆ ಕೂಡ ವೇರ್ ಮಾಡಬಹುದು ಇದರ ವೆಯ್ಟ್ ನೋಡೋದಾದ್ರೆ ಆರು ಗ್ರಾಮ್ ಐನೂರು ಮಿಲಿ ಇದೆ ಅಂಡ್ ಫ್ರೆಂಡ್ಸ್ ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಹಾಲ್ಮಾರ್ಕಲ್ಲಿ ಮಾಡಿರೋದು ನೀವು ಇದನ್ನ ಪ್ಯೂರ್ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಕೂಡ ಮಾಡಿಸ್ಕೋಬಹುದು ಇದರ ವೆಯ್ಟ್ ಬಂದು ಆರು ಗ್ರಾಮ್ ಐನೂರು ಮಿಲಿ ಇದೆ ಇದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪಿಂದ ತೋರಿಸ್ತಾ ಇರೋದು ನೀವು ಇದನ್ನ ಬೇರೆ ಕಲರ್ ಸ್ಟೋನ್ಸ್ ಅಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು ರೆಡ್ ಅಥವಾ ಗ್ರೀನ್ ಸ್ಟೋನ್ ಅಲ್ಲಿ ಅಥವಾ ಪರ್ಲ್ ಹಾಗೇನೆ ಕೆಂಪು ಹರಳಲ್ಲಿ ಮಾಡಿಸ್ಕೊಂಡ್ರು ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಸ್ಕ್ರೀನ್ ಮೇಲೆ shop name and number display ಮಾಡಿರ್ತೀನಿ ನಿಮ್ಗೇನಾದ್ರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು ಲಕ್ಷ್ಮಿ ಹಾಗೇನೆ ಪಿಕಾಕ್ ಡಿಸೈನ್ ಅಲ್ಲಿ ಗ್ರ್ಯಾಂಡ್ ಆಗಿ ಕಾಣುವಂತ ಜುಮ್ಕಾ ಡಿಸೈನು ಫಿನಿಶಿಂಗ್ ಎಲ್ಲ ನೋಡಿ ತುಂಬಾನೇ ಚೆನ್ನಾಗಿ ಬಂದಿದೆ ಜುಮ್ಕಾನಲ್ಲಿ ಇದರ ವೆಯ್ಟ್ ಬಂದು ಎಂಟು ಗ್ರಾಮ್ ಇದನ್ನೇ ನೀವು ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೊಂಡ್ರೆ ಇನ್ನೂ ದೊಡ್ಡದಾಗಿ ಕಾಣುತ್ತೆ ಅಂಡ್ ಬ್ರೈಡ್ಸ್ಗೂ ಕೂಡ ಸೂಟಬಲ್ ಆಗುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು.
ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಓಲೆ ಸುತ್ತ ಗ್ರೀನ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ. ಈ ತರ ಡಿಸೈನ್ಸ್ ನ ನೀವು ಬೀಡ್ಸ್ ಲಾಂಗ್ ಹಾರ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ವೇಟ್ ಬಂದು ಟೆನ್ ಗ್ರಾಮ್ಸ್. ನೆಕ್ಸ್ಟ್ ಬಂದು ತುಂಬಾನೇ ಪ್ಲೇನ್ ಆಗಿ ಬರುತ್ತೆ ನಿಮಗೆ ಓಲೆ ಡಿಸೈನ್. ಓಲೆ ಸುತ್ತ ಸಣ್ಣ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಅಂಡ್ ಮಧ್ಯೆ ಒಂದು ರೆಡ್ ಕಲರ್ ರೂಬಿ ಸ್ಟೋನ್ ಕೂಡ ಬರುತ್ತೆ ಇದರಲ್ಲಿ. ನೀವು ಬೇಕಿದ್ರೆ ಇದನ್ನ ಬೇರೆ ಕಲರ್ ಸ್ಟೋನ್ಸ್ ಅಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು. ಇದರ ವೇಟ್ ಬಂದು ನಾಲ್ಕು ಗ್ರಾಮ್ ಒಂಬೈನೂರ ನಲವತ್ತು ಮಿಲಿ ಇದೆ. ಹಾಗೇನೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಸ್ಟೋನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಸುತ್ತ ಸ್ಮಾಲ್ ಲೀಫ್ ಡಿಸೈನ್ ಬರುತ್ತೆ. ಇದಕ್ಕೆ ವೈಟ್ ಅಂಡ್ ಪಿಂಕ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಸೇಮ್ ಡಿಸೈನ್ ಅಲ್ಲಿ ಬ್ಲಾಕ್ ಸ್ಟೋನ್ ಇಯರಿಂಗ್ಸ್ ಕೂಡ ನೀವು ನೋಡಬಹುದು. ಇದರಲ್ಲಿ ಪಿಂಕ್ ಸ್ಟೋನ್ ಇಯರಿಂಗ್ಸ್ ವೇಟ್ ನೋಡೋದಾದ್ರೆ ನಾಲ್ಕು ಗ್ರಾಮ್ ಮುನ್ನೂರ ಅರವತ್ತು ಮಿಲಿ ಇದೆ. ಅಂಡ್ ಬ್ಲಾಕ್ ಸ್ಟೋನ್ ಬಂದು ನಿಮಗೆ ನಾಲ್ಕು ಗ್ರಾಮ್ ನೂರ ಮೂವತ್ತು ಮಿಲಿ ಇರುವಂತದ್ದು. ಸೊ ನಿಮ್ಗೇನಾದ್ರೂ ಈ ತರ ಸ್ಟೋನ್ಸ್ ಅಲ್ಲಿ ಇಯರಿಂಗ್ಸ್ ಡಿಸೈನ್ ಇಷ್ಟ ಇದ್ರೆ ಮಾಡಿಸ್ಕೋಬಹುದು. ಇದು P S C gold Mysuru shop ಅಲ್ಲಿ ಅವೈಲಬಲ್ ಇದೆ. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.